ಯಾವ ಮೊಬಿಲೈಸಿಂಗು ಇಲ್ಲ, ಏನೂ ಇಲ್ಲ. ನಾನು ಬರ್ತೀನಿ ಅಂದರೆ ಇಷ್ಟು ಜನ ಬಂದಿದ್ದಾರೆ. ಅವರಿಗೆ ನಾನು ಅಭಾರಿಯಾಗಿದ್ದೇನೆ. ಇವತ್ತು ಅನೇಕ ಅಭಿವೃದ್ಧಿ ಕೆಲಸ ಕಾರ್ಯಗಳು ನಾನೇನು ಕೈಗೊಂಡಿದ್ದೇನೆ ಈ ತಾಲೂಕಿನಲ್ಲಿ, ಅದು ಒಂದು ಭಾಳ ಮುಖ್ಯವಾಗಿರ್ತಕ್ಕಂಥ ಶ್ರೀರಕ್ಷೆ ನನಗೆ. ಮತ್ತು ಅಚಾತುರ್ಯದಿಂದ ಆಗಿರ್ತಕ್ಕಂಥ ಸೋಲಿಗೆ ಕೂಡ ನಮ್ಮ ಜನರು ಸೇಡನ್ನು ತೀರಿಸ್ಕೊಳ್ಳುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ದಾರೆ ಈ ಬಾರಿ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಈ ದೇಶದಲ್ಲಿ ಒಬ್ಬ ಧೀಮಂತ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿಯವರು ಮೂರನೇ ಅವಧಿಗೆ ಹ್ಯಾಟ್ರಿಕ್ ಗೆಲುವನ್ನು ಸಾಧಿಸಬೇಕು ಅಂತೇಳಿ ಈಗಾಗಲೇ ಈ ದೇಶದ ಜನರು ತೀರ್ಮಾನ ಮಾಡಿದ್ದಾರೆ. ಅದು ಭಾಳ ದೊಡ್ಡ ಒಂದು ನಮಗೆ ಪರವಾಗಿರ್ತಕ್ಕಂಥ ಅಂಶ. ಅವರು ಮಗನು ದೂರ ಆದಂಗೆ, ಒಬ್ಬ ಸಹೋದರ ದೂರ ಆದಂಗೆ ಕಳೆದ ಒಂದು ವರ್ಷದಿಂದ ಅವರು ಕೂಡ ನೋವನ್ನು ಅನುಭವಿಸ್ತಾ ಇದ್ದಾರೆ. ಈ ಬಾರಿ ಅವರೆಲ್ಲರೂ ಕೂಡ ಸ್ವಯಂ ಪ್ರೇರಣೆಯಿಂದ ಭಾಳ ಭಾವನಾತ್ಮಕವಾಗಿದ್ದಾರೆ. ಭಾಳ ಪ್ರೀತಿಯಿಂದ, ಕಿಚ್ಚಿನಿಂದ ಈ ಬಾರಿ ಚುನಾವಣೆಯನ್ನು ಎದುರಿಸಿ ಅತಿ ಹೆಚ್ಚು ಮತಗಳು ಕೊಡ್ತಾರೆ ಅಂತ ನನಗೆ ನಿರೀಕ್ಷೆ ಇದೆ.